Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಈ ಒಂದು ಆಫೀಸ್ಗೆ ಹೋಗಿ ಕಲೆಕ್ಟ್ ಮಾಡ್ಕೋಬೇಕು ಇನ್ ಮುಂದೆ ಅಂತ ತಿಳಿಸ್ಕೊಟ್ವಿ ಅಲ್ವಾ? ಸೊ ಈ ಒಂದು ನಿರ್ಧಾರ ಯಾವಾಗಿಂದ ಜಾರಿಗೆ ಬರ್ತಾ ಇದೆ? ಸೊ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಈ ತಿಂಗಳು ಬಿಡುಗಡೆ ಮಾಡ್ತಾರಾ ಅಥವಾ ಏನಾದರೂ ಈ ತಿಂಗಳು ಕೂಡ ಇಲ್ಲಿ ಸರ್ಕಾರದ ಕಡೆಯಿಂದ ಮುಂದೂಡ್ಕೊಂಡು ಹೋಗ್ತಾರಾ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಇಲ್ಲಿ ಮೇನ್ ಏನಂತ ಅಂದ್ರೆ, ಇವಾಗ ಏನ್ ಹೇಳಿದ್ರು, ಈ ಒಂದು ಆಫೀಸ್ಗೆ ಹೋಗ್ಬಿಟ್ಟು ನೀವು ಹಣವನ್ನ ಕಲೆಕ್ಟ್ ಮಾಡ್ಕೋಬೇಕು ಅಂತ. ಸೊ ಈ ಒಂದು ನಿರ್ಧಾರ ನಿಮಗೆ ಕರೆಕ್ಟ್ ಅನ್ಸುತ್ತಾ? ನಿಮ್ಮ ಅವರ ಒಂದು ಡಿಸಿಷನ್ ಕರೆಕ್ಟ್ ಅನ್ಸ ಅನ್ಸಿದ್ರೆ ನೀವು ಒಪ್ಪಿಗೆ ಕೊಡಿ, ಇಲ್ಲ ಅಂತ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ ಸೊ ಅದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಸೊ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ಲರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಪಕ್ಕದಲ್ಲಿ ಕಾಣ್ತಿರುವಂತಹ ಒಂದು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Then all option ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಪ್ರತಿಯೊಂದು ಹೊಸ ವಿಡಿಯೋದ ನೋಟಿಫಿಕೇಶನ್ ಎಲ್ಲರಿಗಿಂತ ಮೊದಲು ನಿಮಗೆ ರೀಚ್ ಆಗುತ್ತೆ. ಸೊ ಎಲ್ಲರಿಗಿಂತ ಮೊದಲು ವಿಡಿಯೋನ ನೀವೇ ನೋಡಬಹುದು. ಒಂದ್ ವೇಳೆ ಏನಾದರೂ ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಿದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವಾಗ ವೈರಲ್ ಆಗ್ತಿರುವಂತಹ ನ್ಯೂಸ್ ಬಂದ್ಬಿಟ್ಟು ಡಿಬಿಟಿ ಮುಖಾಂತರ ಇಲ್ಲಿ ಹಣ ಬಿಡುಗಡೆ ಆಗೋದಿಲ್ಲ, ಇನ್ ಮುಂದೆ ಏನಿದ್ರು ಕೂಡ ನೀವು ತಾಲೂಕು ಆಫೀಸ್ಗಳಿಗೆ ಹೋಗ್ಬಿಟ್ಟು ಹಣವನ್ನ ಕಲೆಕ್ಟ್ ಮಾಡ್ಕೋಬೇಕು ಅನ್ನೋ ಒಂದು ನ್ಯೂಸ್ ಅತಿ ಹೆಚ್ಚು ವೈರಲ್ ಆಯಿತು ಅಂತಾನೆ ಹೇಳ್ಬೋದು. ಅದರಲ್ಲಿ ನಾನು ನಿನ್ನೆ ಕೂಡ ವಿಡಿಯೋ ಹಾಕಿದೆ. ಸೊ ಆ ಒಂದು ವಿಡಿಯೋದಲ್ಲಿ ಅತಿ ಹೆಚ್ಚು ಜನ ಹೇಳ್ತಿರೋದೇನಂತಂದ್ರೆ ಡಿಬಿಟಿನೇ ಬೆಸ್ಟ್ ಅಂತ. ಸೊ ನನ್ನ ಪ್ರಕಾರನೂ ಕೂಡ ಡಿಬಿಟಿನೇ ಬೆಸ್ಟ್. ಯಾಕೆಂತ ಅಂದ್ರೆ ತಾಲೂಕು ಆಫೀಸ್ಗೆ ಹೋಗಿ ಕಲೆಕ್ಟ್ ಮಾಡ್ಕೊಳ್ಳೋಷ್ಟರಲ್ಲಿ ಎರಡ್ ಸಾವಿರ ಹೋಗಿ ಒಂದ್ ಸಾವಿರ ರೂಪಾಯಿ ಹಣ ನಮ್ಮ ಕೈಗೆ ಸಿಗುತ್ತೆ. ಅದೆಲ್ಲರಿಗೂ ಕೂಡ ನಿಮಗೆ ಗೊತ್ತೇ ಇದೆ. ಇಲ್ಲಿ ಪ್ರತಿಯೊಂದು ಕೆಲಸಗಳು ಆಗಬೇಕು ಅಂತ ಅಂದ್ರೆ ಎಲ್ಲದಕ್ಕೂ ಕೂಡ ಲಂಚ ಕೊಡಬೇಕಾಗುತ್ತೆ. ಸೊ ಹಾಗಾಗಿ ಈ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಈ ರೀತಿಯಾಗಿ ನಾವು ಹಣ ವರ್ಗಾವಣೆ ಮಾಡ್ತೀವಿ ಅಂತ ಸರ್ಕಾರದ ಕಡೆಯಿಂದ ಮಾತುಕತೆ ನಡೀತಾ ಇದೆ. ಬಟ್ ಇಲ್ಲಿ ನಿರ್ಧಾರ ಅಂತ ಅಂತ ಅಂದ್ರೆ ಫೈನಲ್ ಡಿಸಿಷನ್ ಅಂತ ಸರ್ಕಾರದ ಕಡೆಯಿಂದ ಹೇಳಿಲ್ಲ. ಯಾಕೆಂತಂದ್ರೆ ಯಾವುದೇ ಒಂದು ನ್ಯೂಸ್ ಸರ್ಕಾರದ ಕಡೆಯಿಂದ ಹೊರಗಡೆ ಬಂದ್ರೆ ಸೊ ಅತಿ ಹೆಚ್ಚು ವೈರಲ್ ಆಗುತ್ತೆ. ಸೊ ಅಲ್ಲಿ ಬರುವಂತಹ ಜನಗಳ ಅಭಿಪ್ರಾಯದ ಮೇಲೆ ಇಲ್ಲಿ ಅವರು ಕೂಡ ಡಿಸಿಷನ್ ಅನ್ನ ತೆಗೆದುಕೊಳ್ಬೇಕಾಗುತ್ತೆ. ಸಡನ್ ಆಗಿ ಅಲ್ಲಿ ಮಾತುಕತೆ ಆದ ತಕ್ಷಣನೇ ಈ ಒಂದು ತಾಲೂಕು ಆಫೀಸ್ಗಳಿಗೆ ಕೊಟ್ಬಿಟ್ರೆ ಜನಗಳು ಒಪ್ಕೊಂಡ್ಬಿಡ್ತಾರಾ? ಸೊ ಇವಾಗ ಆಲ್ರೆಡಿ ಮೂರ್ ತಿಂಗಳಾಗಿದೆ, ಒಂದು ಕಂತಿನ ಹಣನೇ ಇಲ್ಲಿ ಸರ್ಕಾರ ಬಿಡುಗಡೆ ಮಾಡ್ತಿಲ್ಲ. ಸೊ ಇವಾಗ ಏನಂತ ಅಂದ್ರೆ ಡಿಸ್ಕಷನ್ ನಡೆದಿರುವಂತದ್ದು. ಇಲ್ಲೇನಾಗಿದೆ, ಫೈನಲ್ ಆಗಿ ಡಿಸಿಷನ್ ಅನ್ನ ತೆಗೆದುಕೊಂಡಿಲ್ಲ ಅವರಿನ್ನು. ಸೊ ಹಾಗಾಗಿ ಹೇಳ್ತಿರುವಂತದ್ದು ಆ ರೀತಿ ಫೈನಲ್ ಡಿಸಿಷನ್ ತೆಗೆದುಕೊಂಡ್ರೆ ಆ ಮಹಿಳೆಯರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಆಮೇಲೆ ಸ್ಟ್ರೈಕು ಅದು ಇದು ಅಂತ ಶುರು ಮಾಡಿದ್ರೆ ಯಥಾಸ್ಥಿತಿ ಅವರು ಡಿಬಿಟಿ ಮುಖಾಂತರನೇ ಅವರು ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಎಲ್ಲಾ ಒಂದು ಹಣವನ್ನು ಕೂಡ ಡಿಬಿಟಿ ಮುಖಾಂತರನೇ ಟ್ರಾನ್ಸ್ಫರ್ ಆಗ್ತಿರುವಂತದ್ದು. ಹಂಗೇನಾದ್ರು ಮಾಡಿದ್ರು ಅಂತ ಅಂದ್ರೆ ತಾಲೂಕು ಆಫೀಸ್ಗಳಲ್ಲಿ ಒಂದು ಖಾತೆಗೆ ಹಾಕ್ಬಿಟ್ಟು ಅಲ್ಲಿಂದ ಮೋಸ್ಟ್ಲಿ ಡಿಬಿಟಿ ಮುಖಾಂತರ ಟ್ರಾನ್ಸ್ಫರ್ ಮಾಡಿದ್ರು ಮಾಡಬಹುದು. ಸೊ ಕೈಗೆ ಹಣ ಕೊಡುವಂತಹ ವ್ಯವಸ್ಥೆ ಇಲ್ಲಿ ಮಾಡೋದಿಲ್ಲ ಅಂತ ನಾವು ಅಂದ್ಕೊಂಡಿದ್ವಿ. ಸೊ ಮಾಡಿದ್ರೆ ಸರ್ಕಾರದಂತಹ ದಡ್ರು ಯಾರು ಇಲ್ಲ ಅಂತಾನೆ ಹೇಳ್ಬೋದು. ಜನಗಳಿಗೆ ತುಂಬಾನೇ ಮೋಸ ಆಗುತ್ತೆ ಅಲ್ಲಿ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಇವಾಗ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣ ಈ ಒಂದು ತಿಂಗಳಲ್ಲಿ ಬಿಡುಗಡೆ ಆಗತ್ತಾ ಅಥವಾ ಇಲ್ವಾ ಅನ್ನೋದೇ ಜನಗಳಿಗೆ ಪ್ರಶ್ನೆ ಆಗಿರುವಂತದ್ದು. ಅದರಲ್ಲೂ ಮಹಿಳೆಯರಂತೂ ತುಂಬಾನೇ ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮೂರ್ ತಿಂಗಳಿಂದ ಹಣ ಬಂದಿಲ್ಲ ಅಂತಂದ್ರೆ ಯಾರ್ ತಾನೇ ಬೇಸರ ವ್ಯಕ್ತಪಡಿಸೋದಿಲ್ಲ ಅಲ್ವಾ? ಸೊ ಪ್ರತಿ ತಿಂಗಳು ಕರೆಕ್ಟಾಗಿ ಹಣ ಕೊಡ್ತೀವಿ ಅಂತ ಹೇಳಿದವರು ಮೂರ್ ಮೂರ್ ತಿಂಗಳು ನಾಲ್ಕು ನಾಲ್ಕು ತಿಂಗಳು ಗ್ಯಾಪ್ ಕೊಟ್ಕೊಂಡ್ರೆ ಸೊ ಯಾರಿಗೆ ತಾನೇ ಬೇಸರ ಆಗಲ್ಲ ಅಲ್ವಾ? ಸೊ ಹಾಗಾಗಿ ಇವಾಗ ಈ ಒಂದು ಹಣವನ್ನು ಬಿಡುಗಡೆ ಮಾಡ್ತಾರಾ ಅಂತ ಕ್ವೆಶನ್ ಕೇಳೋದಾದ್ರೆ ಈ ತಿಂಗಳ ಹದಿನಾರನೇ ತಾರೀಕು ಆ ಒಂದು ಡೇಟ್ ಅನ್ನ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹದಿನಾರಕ್ಕೆ ಬಿಡುಗಡೆ ಮಾಡ್ತಾರಾ ಅಥವಾ ಅದನ್ನು ಕೂಡ ಮುಂದೂಡ್ತಾರಾ ಅಂತ ಹದಿನಾರು ಬಂದ ಮೇಲೆ ನಮಗೆ ಗೊತ್ತಾಗುವಂತದ್ದು. ಬಟ್ ಇಲ್ಲಿ ಹದಿನಾರನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಏನಂತ ಅಂದ್ರೆ ಹದಿನಾರು, ಹದಿನೇಳು, ಹದಿನೆಂಟು ಬಿಡುಗಡೆ ಮಾಡೋದಾಗಿ ಸರ್ಕಾರದ ಕಡೆಯಿಂದ ಮಾಹಿತಿ ಬಂದಿದೆ ಅಂತಾನೆ ಹೇಳ್ಬೋದು. ಅಂತಂದ್ರೆ ಈ ಒಂದು ಡಿಸ್ಕಷನ್ ಅನ್ನ ಮಾಡಿದಾರಂತೆ ಹದಿನಾರನೇ ತಾರೀಕು ಹಣ ಬಿಡುಗಡೆ ಮಾಡೋದಕ್ಕೆ. ಸೊ ಇಲ್ಲಿ ಎರಡ್ ಸಾವಿರ ಬರುತ್ತಾ ನಾಲ್ಕು ಸಾವಿರ ಬರುತ್ತಾ ಅಂತ ಕೆಲವೊಬ್ಬರಿಗೆ ಕನ್ಫ್ಯೂಷನ್ ಇರ್ಬೋದು. ಇಲ್ಲಿ ಏನಂತ ಅಂದ್ರೆ ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರು ನಮ್ಮ ಖಾತೆಗೆ ಹಾಕ್ದಾಗ್ಲೇನೆ ಗ್ಯಾರಂಟಿ, ನಾವು ಅದನ್ನ ರಿಸೀವ್ ಮಾಡ್ಕೊಂಡಾಗ್ಲೇ ಗ್ಯಾರಂಟಿ. ಬಟ್ ಇಲ್ಲಿ ಯಾವುದೇ ರೀತಿ ಹೋಪ್ಸ್ ಇಟ್ಕೊಳ್ಳೋದಕ್ಕೆ ಹೋಗ್ಬೇಡಿ ಅಂತ ಹೇಳ್ತೀನಿ. ಬಟ್ ಅವ್ರ ಕಡೆಯಿಂದ ಬರ್ತಿರೋ ಮಾಹಿತಿ ನಾಲ್ಕು ಸಾವಿರ ಕೊಡ್ತೀವಿ ಅಂತ. ನಾಲ್ಕು ಸಾವಿರ ನಮ್ಮ ಖಾತೆಗಳಿಗೆ ಬಂದ್ ಬಿದ್ಮೇಲೆ ತಾನೇ ನಮಗೂ ಕೂಡ ಗ್ಯಾರಂಟಿ ಆಗೋದು. ಸೊ ಹಾಗಾಗಿ ಸದ್ಯಕ್ಕೆ ಎರಡ್ ಸಾವಿರ ಹಣವನ್ನು ಬಿಡುಗಡೆ ಮಾಡೋದಕ್ಕೆ ಹದಿನಾರನೇ ತಾರೀಕು ಅಂತ ಹೇಳ್ತಿದ್ದಾರೆ. ಹದಿನೇಳು ಹದಿನೆಂಟು ಆದ ನಂತರ ಈ ಒಂದು ಎರಡ್ ಸಾವಿರ ಮತ್ತೆ ಬಿಡುಗಡೆ ಮಾಡ್ತಾರೆ ಅಂತ ಮಾಹಿತಿ ಬರ್ತಾ ಇದೆ. ಸೊ ಅದನ್ನಂತೂ ನಾವು ನಂಬೋದಕ್ಕೆ ಆಗೋದಿಲ್ಲ.
ನೋಡೋಣ ಎಷ್ಟು ಹಣವನ್ನು ಬಿಡುಗಡೆ ಮಾಡ್ತಾರೆ ಅಂತ. ಮೂರು ತಿಂಗಳಿಂದ ಒಂದು ಕಂತಿನ ಹಣವನ್ನು ಬಿಡುಗಡೆ ಮಾಡಿಲ್ಲ. ನೆಕ್ಸ್ಟ್ ನಾಲ್ಕು ಸಾವಿರ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಅದು ನಾನು ಹೇಳ್ದಾಗೆ ಖಾತೆಗಳಿಗೆ ಹಣ ಬಂದು ಬಿದ್ದಾಗಲೇ ನಮಗೆ ಗ್ಯಾರಂಟಿ ಆಗುವಂಥದ್ದು. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮಾಡಿ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಬೇಗ ಬೇಗ ಮಾಡ್ಕೊಳ್ಳಿ. Thank you friends, bye bye.